Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, bigg boss ಅಲ್ಲಿ ನಿಮ್ಗೆ ನಿಮ್ಮ ಫೇವ್ರೇಟ್ ಯಾರು?
ನಮ್ ಕಿಚ್ಚ ಬಾಸ್ ಇಷ್ಟ.
ಕಿಚ್ಚ ಬಾಸ್ ಅವರು.
ಹಾ.
ಸ್ಪರ್ಧಿಗಳಲ್ಲಿ ಯಾರು?
ಸ್ಪರ್ಧೆಗಳಲ್ಲಿ ಗೌತಮಿ.
ಗೌತಮಿ. ಯಾಕೆ ಅಂತ?
ಯಾಕಂದ್ರೆ ಅವರು ಚೆನ್ನಾಗ್ ಆಟ ಆಡ್ತಾರೆ.
ಅದಕ್ಕೆ ಅವ್ರ ಇಷ್ಟನಾ?
ಹೌದು.
ಓಕೆ, bigg boss ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಚೈತ್ರ ಅವರು ಮತ್ತೆ ಭವ್ಯ.
ಭವ್ಯ.
ಇಲ್ಲಿಂದ ಹೋಗಿ ಅಲ್ಲಿ ಹೇಳ್ತಾರೆ, ಅದಕ್ಕೆ ಅವರು ಸೈಕೋ ತರ ತರ ಬಕೆಟ್ ಹಿಡಿತಾರೆ ಸರ್, ಅದಕ್ಕೆ.
ಓಕೆ, ಹಾಗಾಗಿ ಅವರು bigg boss ಅಲ್ಲಿ ಇಷ್ಟ ಆಗಲ್ಲ ಅಂತೀರಾ?
ಹೌದು, ಅವ್ರು ಇಷ್ಟ ಆಗಲ್ಲ. ಯಾವಾಗೂ ನಮ್ ಕಿಚ್ಚ ಬಾಸೇ ಇಷ್ಟ.
Kichcha boss. Okay bro, Kannada bigg boss ನೋಡ್ತಿದ್ದೀರಾ?
ಯಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್?
ಅವರ ಸ್ಟ್ರಾಟಜಿ ಚೆನ್ನಾಗಿದೆ ಮತ್ತು ಅವ್ರ ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ, ಸೊ ಅದಕ್ಕೆ.
ಅದಕ್ಕೆನಾ?
ಯಾ.
ಓಕೆ, ಈ ಸೀಸನ್ ಅಲ್ಲಿ ಚೆನ್ನಾಗಿ ಆಡ್ತಾ ಇಲ್ಲ ಅಂತಂದ್ರೆ ಯಾರು?
ಚೆನ್ನಾಗಿ ಆಡ್ತಾ ಇಲ್ಲ ಅಂತಂದ್ರೆ ಭವ್ಯ. ಯಾ, ಭವ್ಯ.
ಭವ್ಯ. ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಭವ್ಯನೇ.
ಯಾಕೆ?
ತ್ರಿವಿಕ್ರಮ್ಗೆ ಯಾವಾಗ ಅವ್ರ ಹಿಂದೆ ಇರ್ತಾನೆ, ಸೊ ಅದಕ್ಕಾಗಿ.
ಅದಕ್ಕೆನಾ?
ಯಾ.
ಓಕೆ, ಈ ಸೀಸನ್ ಊಸರವಳ್ಳಿ ಯಾರು ಅಂತೀರಾ?
ಊಸರವಳ್ಳಿ, ಊಸರವಳ್ಳಿ ಅಂತ ಬಂದ ಧನರಾಜ್.
ಧನರಾಜ್.
ಯಾ, ಯಾವಾಗೂ ಹನುಮಂತ ಜೊತೆ ಇರ್ತಾನೆ, ಸೊ ಅದಕ್ಕಾಗಿ.
ಯಾಕೆ ಅಂತ? ಓಕೆ, ಹನುಮಂತದು ಮತ್ತೆ ಧನರಾಜ್ ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ರಿಯಲ್ ಫ್ರೆಂಡ್ಶಿಪ್?
ಇಲ್ಲ ಇಲ್ಲ, ರಿಯಲ್ ಫ್ರೆಂಡ್ಶಿಪ್. ಸೊ ಅವರ ಇರೋ ಪೇರ್ ನೋಡ್ರೆ ಎಲ್ಲರಿಗೂ ಇಷ್ಟಪಡ್ತಾರೆ, ಸೊ ಅದಕ್ಕಾಗಿ.
ಇಷ್ಟ ಆಗುತ್ತೆ ಅಂತೀರಾ? ಓಕೆ, ಈ ಸೀಸನ್ ಅಲ್ಲಿ ಡ್ರಾಮಾ ಮಾಡೋದು ಯಾರು ಅಂತೀರಾ?
ಡ್ರಾಮಾ ಅಂತ ಅದು ಚೈತ್ರ.
ಚೈತ್ರ. ಊಸರವಳ್ಳಿ?
ಊಸರವಳ್ಳಿ ಅಂತ ಬಂದ ಧನರಾಜ್.
ಧನರಾಜನ. ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂಲಿ ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ.
ಓಕೆ, ಅಷ್ಟೇ ಅಂತೀರಾ?
ಯಾ, winner Trivikram.
Winner Trivikram. Thank you bro.
ಹಾ.
Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಶಿಶಿರ್.
ಯಾಕೆ?
ಐಶ್ವರ್ಯ.
ಯಾಕೆ?
ಅವನು ಒಳ್ಳೆ ಆಟ ಆಡ್ತಾನೆ.
ಓಕೆ, ಚೆನ್ನಾಗಿಬ್ರು ಆಟ ಆಡ್ತಿದ್ರ ಅಂತನಾ?
ಹ್ಮ್. ಹ್ಮ್.
ಓಕೆ, ಈ ಸೀಸನ್ ಅಂದ್ರೆ ಬಕೆಟ್ ಅಂದ್ರೆ ಯಾರು ಅಂತೀರಾ?
ಬಕೆಟ್ ಅಂದ್ರೆ ಗೌತಮಿ. ಬಂದ್ ಮಂಜನ್ ಮಾತ್ ಕೇಳ್ಕೊಂಡು ಬರೀ ಬಕೆಟ್ ಹಿಡಿತಾಳೆ.
ಓಕೆ, ಹಾಗಾಗಿ ಅವಳು, ಓಕೆ, ಅವಳು ಪಾಸಿಟಿವ್ ಪಾಸಿಟಿವ್ ಅಂತಾಳೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ನೆಗೆಟಿವ್.
ಓಕೆ, ಇವ್ರ ಬಗ್ಗೆ ಏನ್ ಹೇಳ್ತೀರಾ? ಯಾರು? ಗೌತಮಿ ಮತ್ತೆ ಭವ್ಯ.
ಗೌತಮಿ ಬಗ್ಗೆ, ಭವ್ಯ ಚೆನ್ನಾಗ್ ಆಡ್ತಾಳೆ, ಬಟ್ ಬೇರೆಯವ್ರ ಮಾತೆಲ್ಲ ಕೇಳಿ ಅವಳು ಬಕೆಟ್ ಹಿಡಿತಾವಳೆ.
ಓಕೆ, ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತ ಹೌದಾ ಹೌದಾ ಅಂತಾಳೆ ಅಷ್ಟೇ, ಅವಳು ಏನಿಲ್ಲ.
ಹೇಳಿ. ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆವಳೆ.
Okay bro, Kannada bigg boss ನೋಡ್ತೀರಾ?
ಇಲ್ಲ, ನೋಡಲ್ಲ ಅಂತೀವಾ ಅಂತೀವಾ?
ಓಕೆ
ಸುದೀಪ್ ಬೈ, ಏನ್ ಹೇಳಿ ಸುದೀಪ್ ಸರ್.
ಓಕೆ ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹಾ, ಹೇಳಿ ಬ್ರೋ ಆಮೇಲೆ. ಈ season favourite Sudeep sir, Bigg Boss Hanumantha.
ಹಾ, Hanumantha. Okay, ಸ್ಪರ್ಧಿಗಳಲ್ಲಿ ಹನುಮಂತನಾ?
ಹೌದು ಬ್ರೋ.
ಓಕೆ, ಅವರು ಯಾವ ತರ ಗೇಮ್ ಆಡ್ತಿದ್ರಂತೆ bigg boss ಅಲ್ಲಿ?
ಮೈಂಡ್ ಗೇಮು, ಯಾವ ಎಲ್ಲಾರನ್ನ ಮುಗ್ಧತೆಯಿಂದ ಪ್ರೀತಿ ಎಲ್ಲ ತೋರಿಸ್ತಾರೆ. ನಾಮಿನೇಷನ್ ಅಂತ ಬಂದಾಗ ಕರೆಕ್ಟ್ ಆಗಿ ಉತ್ತರವನ್ನು ಕೊಡ್ತಾರೆ. ಅದೆಲ್ಲ ಖರಾಬ್ ಅವರು.
ಓಕೆ, ಅವ್ರ ಜೊತೆ ಧನರಾಜ್ ಅವರು ಇದಾರಲ್ಲ, ಏನಂತ ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ಏನು?
ಹೇಳಿ ಬ್ರೋ.
Good friendship, good friendship.
ಅದನ್ನ ಗುಡ್ ಫ್ರೆಂಡ್ಶಿಪ್ ಅಂತ ನೀವ್ ಹೇಳ್ತಾ ಇದ್ದೀರಾ. ಹೌದು, ನಾವು ಹೇಳ್ತಾ ಇದೀವಿ.
ಓಕೆ, ಅಂದ್ರೆ ಅವರು ಗುಡ್, ಅಂದ್ರೆ ಗುಡ್ ಫ್ರೆಂಡ್ಶಿಪ್ ಹೌದಾ ಅಲ್ವಾ?
ಹೌದು, ಅಲ್ಲಿರೋವರೆಗೂ ಗುಡ್ ಫ್ರೆಂಡ್ಶಿಪ್, ಇನ್ನು ಹೊರಗಡೆ ಬಂದ್ಮೇಲೆ ನೀನ್ ಯಾರೋ ನಾನ್ ಯಾರೋ ಅಷ್ಟೇ.
ಅದು ಅಫ್ಕೋರ್ಸ್ ಇದ್ದೇ ಇರುತ್ತೆ. ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟು ಇಲ್ಲ,
ಹೇಳಿ ಬ್ರೋ.
ಬಕೆಟ್ ಚೈತ್ರ ಇಲ್ಲ.
ಬಕೆಟ್ ಅಂದ್ರೆ ಯಾರು ಬ್ರೋ?
ಬಕೆಟ್ ಯಾರು ಬಕೆಟ್ ಇಲ್ಲ, ಬಕೆಟ್ ಇಲ್ಲ.
ಯಾರು ಬಕೆಟ್ ಇಲ್ವಾ? ಓಕೆ, ಊಸರವಳ್ಳಿ ಅಂತಂದ್ರೆ ಯಾರು?
ಸರಣಿ ಚೈತ್ರ.
ಚೈತ್ರನಾ? ಹೇಗೆ?
ಅವರು ಎಲ್ಲಾರಲ್ಲಿ ತುಂಬಾ ಕಾರಣಗಳನ್ನು ಕೂಗಾಡ್ಕೊಂಡು ಆ ರೀತಿ.
ಹಾಗಾಗಿ ಅವರೇ ಅಂತೀರಾ? Thank you bro.
ಇನ್ನ.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
ಫೇವ್ರೇಟ್ ಹನುಮಂತು.
ಹನುಮಂತು.
ಯಾ, ಹನುಮಂತು ಯಾಕೆ ಅಂದ್ರೆ ಅವನು ಮಾತಾಡೋ ರೀತಿ, ವರ್ತನೆಗಳು ಮತ್ತೆ ಎಲ್ಲರಿಗೂ ಸೈಕ್ ಮಾಡ್ಕೊಂಡು ಈಗ ಲಾಯರ್ ಜಗದೀಶ್ ಅವರು ಅಂದ್ಮೇಲೆ ನೆಕ್ಸ್ಟ್ ಅವನೇ ನೆಕ್ಸ್ಟ್ ಕ್ಯಾಂಡಿಡೇಟ್ ಬಂದಿರೋದು, ಅದಕ್ಕೋಸ್ಕರ ಈಗ ಅವನೇ ಬೆಳೀತಾ ಇರೋದು ಅನ್ಕೊಂತೀನಿ.
ಯಾಕೆ ಹನುಮಂತು ಅಂತ? ಅವರೇ ಅಂತೀರಾ?
ಇವಾಗ ಅವರೇ ನನ್ನ ಪ್ರಕಾರ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಅಂತೀರಾ?
ಚೆನ್ನಾಗ್ ಆಡಲ್ಲ ಅಂದ್ರೆ ಬುಜ್ಜಿ ರಜತ್ ಅವನೇ.
ರಜತ್.
ಯಾ, ಯಾಕೆ ಅಂತಂದ್ರೆ ಅವನು ಬಂದಿದ ತಕ್ಷಣ ನಾನು ಹೈಲೈಟ್ ಆಗ್ಬೇಕು, ನಾನು ಹಂಗೆ ದೊಡ್ಡ ಇದು ಪುಡಿಂಗು ಬೇಳೆ ಅಂತೆಲ್ಲ ಅನ್ಕೊಂಡ್ ಬಂದಿದ್ದಾನೆ.
ಯಾಕೆ
ಆದ್ರೆ ಅವನು ಅದೇನು ಅಲ್ಲ ಆಕ್ಚುಲಿ. ನಾನು ಹೈಲೈಟ್ ಆಗ್ಬೇಕು ಅಂತ ಬಂದಿದ ತಕ್ಷಣ ಫುಲ್ ಓವರ್ ಆಕ್ಷನ್ ಮಾಡ್ಕೊಂಡು ಎಲ್ಲ ಕಡೆ ಮಾಡ್ತಾ ಇದ್ದಾನೆ. ಆದ್ರೆ ಅವನೇನು ಅಲ್ಲ, ಆದ್ರೆ ಅವನಿಗೆ ಗೊತ್ತಿಲ್ಲ.
ಅಂದ್ರೆ ಅವನು ಓವರ್ ಕಾನ್ಫಿಡೆಂಟ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದಾರ ಅಂತ.
ಹಾ, ಯಾ ಫುಲ್ ಓವರ್ ಕಾನ್ಫಿಡೆನ್ಸ್ ಅಲ್ಲೇ ಇದ್ದಾನೆ ಅವನೀಗ, ಅದಕ್ಕೋಸ್ಕರನೇ.
ಓಕೆ, ಅಂದ್ರೆ ಬಕೆಟ್ ಅಂದ್ರೆ ಯಾರಂತೀರಾ ಈ ಸೀಸನ್?
ಬಕೆಟ್ ಅಂದ್ರೆ ಕೂಡ ಅವನೇ, ರಜತೆ.
ರಜತೆ ಬಕೆಟ್ ಅಂತೀರಾ?
ರಜತೆ ಬಕೆಟ್ ಅಂದ್ರೆ ಕೂಡ. ಇನ್ನೆಲ್ಲ ಒಳ್ಳೆ ಅವ್ರವ್ರ ಆಟ ಆಡ್ಕೊಂಡು ಹೋಗ್ತಾ ಇದಾರೆ. ಆದ್ರೆ ನೋಡಿದ್ರೆ ಎಲ್ಲಾ ತರ ದೌಲ್ ತೆಗಿತಾರ ಇವನೇ, ಯಾರಿಲ್ಲ.
ಓಕೆ, ಈಗ ಯಾರು ಧನರಾಜು ಮತ್ತೆ ಹನುಮಂತದ ಒಂದು ಫ್ರೆಂಡ್ಶಿಪ್ ಇದೆ ಅಲ್ವಾ?
ಯಾ
ಯಾವ ತರ ಇದೆ ಅಂತೀರಾ ಅದು?
ಮೀನ್ಸ್ ಅವ್ರದ್ದು ಒಳ್ಳೆ ಗುಡ್ ರಿಲೇಶನ್ಶಿಪ್, ಆದ್ರೆ ಅದನ್ನ ಮಾತಾಡಕ್ ಹೋಗ್ಬಾರ್ದು ಆ ಫ್ರೆಂಡ್ಶಿಪ್ ಬಗ್ಗೆ ಅಷ್ಟೇ.
ಅಷ್ಟೇ ಅಂತೀರಾ?
ಹಾ
ಮೋಕ್ಷಿತು ಮತ್ತೆ ಗೌತಮಿ ಮಂಜನಾ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅವ್ರ ಬಗ್ಗೆ ಎಲ್ಲ ಏನಿಲ್ಲ, ಸೈಡ್ ಕ್ಯಾಂಡಿಡೇಟ್ಸ್ ಅಷ್ಟೇ. ಬರ್ತಾರೆ, ಆಡ್ಬೇಕು ಆಟಕ್ಕ, ಇರ್ತಾರೆ, ಹೋಗ್ತಾರೆ ಅಷ್ಟೇ ಅವ್ರದೆಲ್ಲ. ಇನ್ನೆಲ್ಲ ಏನು ಒಳ್ಳೆ ಕಪಲ್ಸ್ ಅನ್ಕೊಂತೀನಿ, ಆದ್ರೆ ಇವಾಗ ಏನಿಲ್ಲ ಅಷ್ಟೇ.
ಭವ್ಯ ಮತ್ತೆ ತ್ರಿವಿಕ್ರಮ್ ಕಪಲ್ಸ್ ಎಲ್ಲ ಇಲ್ಲ ಅಂತೀರಾ?
ಕಪಲ್ಸ್ ಎಲ್ಲ ಏನ್ ಓಡ್ತಾರೆ.
ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅಂತಂದ್ರೆ ಬುಜ್ಜಿನ ಅಂತೀರಾ?
ರಜತ್ ಅಷ್ಟೇ, ಅವನೇ ಟ್ರೆಂಡ್, ಅವನೇ ಇವಾಗ ಬಕೆಟ್.
ಅವರೇ ಅವನೇ ಅಂತೀರಾ?
ನೆಕ್ಸ್ಟ್ ಆಮೇಲೆ ನೋಡೋಣ ಯಾರು ಅಂತ ಅಷ್ಟೇ.
ಓಕೆ, ಜೊತೆಗೆ ಇವರೆಲ್ಲ ಇದಾರಲ್ಲ ಬ್ರೋ, ಶಿಶಿರು ಮತ್ತೆ ಐಶ್ವರ್ಯ ಅವ್ರ ಲೆಕ್ಕಕ್ಕಿದಾರಾ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಅಲ್ಲ ಸೈಡ್ ಅಷ್ಟೇ, ಸ್ಟೆಪ್ನಿ ಇವರೆಲ್ಲ ಇವಾಗ ಬೆಳಿತಾರ. ಬಕೆಟ್ ಬಂದೆ ಗೊತ್ತಾ, ಬಕೆಟ್, ಹನುಮಂತು, ಲಾಯರ್ ಜಗದೀಶ್ ಅವರೆಲ್ಲ ಲೆಜೆಂಡ್ಗಳಿದ್ದಾರೆ.
Okay
ಅವರೆಲ್ಲ ಸೈಡ್ ಕ್ಯಾರೆಕ್ಟರ್ ಇರ್ಬೇಕಲ್ಲ ಪಿಕ್ಚರ್ ಅಲ್ಲಿ, ಒಂದು ಮೂವಿಯಲ್ಲಿ ಸೈಡ್ ಕ್ಯಾರೆಕ್ಟರ್ ಇರ್ಬೇಕಲ್ಲ, ಆ ತರ ಇರ್ತಾರೆ ಅಷ್ಟೇ.
okay
ಹೀರೋಗಳೆಲ್ಲ ಬೇರೆ ಇದ್ದಾರೆ, ಸೈಡ್ ಕ್ಯಾರೆಕ್ಟರ್ ಬೇರೆ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
okay bro, Sudeep ಅವ್ರದ್ದು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ.
ಯಾ
ಈ ಸೀಸನ್ ಅಲ್ಲಿ ತುಂಬಾ ಎಲ್ಲರಿಗೂ ಕ್ಲಾಸ್ ತಗೊಂಡಿದ್ದಾರೆ, ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಲಾಸ್ಟ್ ಎಲ್ಲ ಆಗೋ ಸೀನ್ ಎಲ್ಲ ಇಲ್ಲ, ಅದು ಸುಮ್ನೆ ಪುಕಾರ್ ಅಷ್ಟೇ. ಲಾಸ್ಟ್ ಎಲ್ಲ ಆಗಲ್ಲ, ಅವರೇ ನೆಕ್ಸ್ಟ್ ಕಂಟಿನ್ಯೂ ಕೂಡ ಮಾಡೋದು ಅವರೇ ಮಾಡ್ತಾರೆ ಅವರೇ.
ಅವರೇ ಬರ್ತಾರೆ ಅಂತೀರಾ? Thank you bro.
Okay fine.
ಯಾರು ವಿನ್ ಆಗ್ಬೇಕು ಅಂತ?
Shishir
Shishir. Shishir ಮತ್ತೆ ಐಶ್ವರ್ಯದು ಫೇರ್ ಯಾವ ತರ ಇದೆ ಅಂತೀರಾ?
cute.
Cute ಅಂತೀರಾ? Okay, thank you.